ಪೊಲೀಸರ ಭಯಕ್ಕೆ ಹೆದರಿ ಹೆಲ್ಮೆಟ್ ಧರಿಸದೆ ನಿಮ್ಮ ಜೀವನದ ರಕ್ಷಣೆಗೆ ಹೆಲ್ಮೆಟ್ ಧರಿಸಿ ಎಂದು ಸಿಪಿಐ ನಾಗರಾಜ್ ಮಾಡಹಳ್ಳಿ ಹೇಳಿದ್ದಾರೆ. ಪೊಲೀಸರ ಭಯಕ್ಕೆ ಹೆದರಿ ಹೆಲ್ಮೆಟ್ ಧರಿಸದೆ ನಿಮ್ಮ ಜೀವನದ ರಕ್ಷಣೆಗೆ ಹೆಲ್ಮೆಟ್ನ ಧರಿಸಿಕೊಳ್ಳಿ ಎಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಅಗಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೋಮವಾರ ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇಂದಿನ ದುಬಾರಿ ಶಿಕ್ಷಣದ ಯುಗದಲ್ಲಿ ನಿಮ್ಮ ತಂದೆ ತಾಯಿಗಳು ನಿಮಗೆ ಕಷ್ಟಪಟ್ಟು ಇಂಥ ದೊಡ್ಡ ಕಾಲೇಜಿನಲ್ಲಿ ಶಿಕ್ಷಣವನ್ನ ಕಲಿಸ್ತಿದ್ದಾರೆ. ಅದನ್ನು ಅರಿತುಕೊಂಡು ನೀವು ನಿಮ್ಮ ಜೀವನವನ್ನ ರಕ್ಷಣೆ ಮಾಡಿಕೊಳ್ಬೇಕು. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ವಾಹನ ಚಲಾಯಿಸುವಾಗ ಕಾನೂನು ನಿಯಮವನ್ನು ಪಾಲಿಸಬೇಕೆಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಈ ಸಮಯದಲ್ಲಿ ಕ್ರೈಮ್ ಪಿಎಸ್ಐ ವಿಜಿ ಪವಾರ್ ಹಾಗೂ ಅಗಡಿ ಇಂಜಿನಿಯರಿಂಗ್ ಕಾಲೇಜಿನ ಶಿಕ್ಷಕ ವೃಂದದವರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Veeranna Hadpad, NKS TV4, Lakshmeshwar.
Hours ಅವರಿಗೆ ಇಂಟರ್ನಲ್ ಹ್ಯಾಮರೇಜ್ ಆಗಿ ಒಳಗಡೆ ಸಮಸ್ಯೆಗಳಾಗ್ತವೆ. ಅದಕ್ಕೋಸ್ಕರ ಈ ನಮ್ಮ ಪೊಲೀಸ್ ಭಯಕ್ಕೋಸ್ಕರ ಯಾವುದೂ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಸೇಫ್ಟಿ ಮತ್ತು ನಮ್ಮ ಕುಟುಂಬ ಸೇಫ್ಟಿ ಇದೆ ಅಂತಂದು ನೀವು ಕಂಪಲ್ಸರಿಯಾಗಿ ಹೆಲ್ಮೆಟನ್ನು ಧರಿಸ್ರಿ. ರೈಡರು, ಪಿಲಿಯನ್ ರೈಡರು, ಆಮೇಲೆ ಎಲ್ಲ ಬೈಕ್ನಲ್ಲಿ ಅದು ಮಾಡಿರೋದ ಇಬ್ಬರಿಗೋಸ್ಕರ. ಅದು ಜಾಲಿ ರೈಡಿಂಗ್ ಮಾಡಲಿಕ್ಕೆ ಮೂರು ಜನ, ನಾಲ್ಕು ಜನ ಗೋಸ್ಕರ ಇಲ್ಲ. ಅದನ್ನು ನೀವು ಎಲ್ಲ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಫೋರ್ ವೀಲರ್ ಮಾಡಿದ್ದಾರೆ. ಈಗ ಮೊದಲಿಗೆ ನಾನು ಟಾಪಿಕ್ ಬರ್ಬೇಕಂತಂದು ಈ ಹೇಳಿದಾಗ, ಮೊದಲನೇದಾಗಿ ಎಲ್ಲರೂ ಹೆಲ್ಮೆಟ್ನ ಧರಿಸಿ. ಖಂಡಿತವಾಗಿ ಪೊಲೀಸರ ಭಯಕ್ಕೋಸ್ಕರ ಅಲ್ಲ, ಪೊಲೀಸರು ಫೈನ್ ಹಾಕ್ತಾರ ಅನ್ನೋ ಒಂದು ಉದ್ದೇಶಕ್ಕೆ ಬೇಡ. ಈಗಾಗಲೇ PUCಯಲ್ಲಿದ್ದೀರಿ ಅಥವಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಿ. ಈಗಿನ ಶಿಕ್ಷಣ ಎಷ್ಟು ದುಬಾರಿ ಇದೆ, ನಮ್ಮ ಪೋಷಕರು ಎಷ್ಟೊಂದು ನಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ನಮ್ಮ ಒಂದು ಉನ್ನತಿಗೋಸ್ಕರ ಅವರೆಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತಿದೆ.
ಆ ನಂತರ 10 ನಿಮಿಷ ಸಾಕು ಅವ್ರಿಗೆ ಊರು ಬಿಟ್ಟು ಹೋಗಕ್ಕೆ. ತೊಗೊಂಡು ಹೋಗ್ತಾರೆ, ಒಳಗೋಗಿ ನೋಡ್ತಾರೆ, ಎಲ್ಲ ಡೂಪ್ಲಿಕೇಟ್ ಇರ್ತಾವ. ಅವಾಗ ಬೈಕೋ ಹೊಡ್ಕೊ ಯಾರಿಗೆ ಹೇಳ್ಬೇಕು? ಇಲ್ಲೇ ಹಿರಿಯರಿಗೆ ಹೇಳ್ಬೇಕಂದ್ರೆ ಮನ್ಯಾಗ ಗಂಡಂದ್ರಿಗೆ ಅಥವಾ ದೊಡ್ಡವ್ರಿಗೆ ಹೇಳ್ಬೇಕಂತಂದ್ರೆ ನೀ ಯಾಕೆ ಕೊಟ್ಟಿದ್ದೆ ಅಂತ ಬೈತಾರೆ ಒಂದು. ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕು, ಅದಕ್ಕೂ ಕೆಲವರು ಹಿಂಜರಿತಾರೆ. ಹೀಗಾಗಿ ಕೆಲವೊಂದು ಕುಟುಂಬಗಳು ಅಲ್ಲಿ ಮಾನಸಿಕವಾಗಿ ಜರ್ಜರಿತ ಆಗುವಂತ ಒಂದು ಸಂದರ್ಭಗಳು. ಇಂಥವೆಲ್ಲ ತೊಳಸೋದು ಅದು ಇದು ಏನೋ ಮಾಡಬಾರ್ದು. ನಿಮ್ಮ ಓಣಿಯಲ್ಲಿ ಯಾರಾದರೂ ಸಶಸ್ತ್ರ ವ್ಯಕ್ತಿಗಳು ಬಂದು ತಿರುಗಾಡ್ತಾ ಇದ್ರೆ ಅದನ್ನು.